ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಕ್ಯಾಬಿನೆಟ್
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಮಂದಿರದ ಅಧ್ಯಕ್ಷರಾದಂತಹ ಶ್ರೀ ನಿಶಾಂತ ಮಂತ್ರಿ ಅವರು ಶಾಸಕರಾದಂತಹ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರಿಗೆ ಸನ್ಮಾನ ಮಾಡಬೇಕು.
ಎಸ್.
ನಮ್ಮ ಮಂದಿರ ಅದೇ ರೀತಿ ನಮ್ಮ ಮಂದಿರದ ಉಪಾಧ್ಯಕ್ಷರು ವಿನಂತಿಸಿಕೊಳ್ಳೋದಂದ್ರೆ ಇದರ ಬಗ್ಗೆ ಯಾರು ಮಾತಾಡಬೇಕಂದ್ರೆ.
ಅದಕ್ಕೆ ಟ್ಯಾಂಕ್ ಕೂಡಿಸಿ ಇವತ್ತು ಅದನ್ನು ಉದ್ಘಾಟನೆ ಮಾಡ್ತಾ ಇತ್ತು. ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿ ಸನ್ಮಾನಿತರಾಗಿ ವೇದಿಕೆ ಮೇಲೆ ಆಸೀನರಾದಂಥ ಈ ಭಾಗದ ಜನಪ್ರಿಯ ಶಾಸಕರಾದಂಥ, ಆತ್ಮೀಯ ಹಿರಿಯರಾದಂಥ ಶ್ರೀ ಅಲ್ಲಮಪ್ರಭು ಪಾಟೀಲ್ ಸರ್ ಅವರೇ, ಸಹೋದರ ಸಹೋದರಿಯರೇ, ಇವತ್ತಿನ ದಿವಸ ಬಹಳ ಸಂತೋಷದ ದಿನ. ಏಕೆಂದರೆ ಇವತ್ತು ಕುಡಿಯುವ ನೀರಿನ ಒಂದು ಉದ್ಘಾಟನೆ ಮಾಡಿ ಮತ್ತು ವಿಶೇಷವಾಗಿ ಈ ನಮ್ಮ ರೈಲ್ವೆ ಅಂಡರ್ ಬ್ರಿಡ್ಜ್ನಿಂದ ಬುದ್ಧಾಪುರ ಕಾಲೋನಿ ಹೋಗುವ ರಸ್ತೆಯ ಮುಖ್ಯ ರಸ್ತೆಗೆ ಇವತ್ತಿನ ದಿವಸ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಯವರ ಒಂದು ಮಹಾದ್ವಾರದ ಉದ್ಘಾಟನೆ ಸಮಾರಂಭದ ಕಾರ್ಯಕ್ರಮ ಸಹಿತ ಇವತ್ತೇ ಹಮ್ಮಿಕೊಳ್ಳಲಾಗಿದೆ. ಮೊದಲಿಗೆ ನೀರು ಕುಡಿದು ಸಂತೋಷ ಆಗಿ ಅಲ್ಲಿ ಹೋಗಿ ಉದ್ಘಾಟನೆ ಮಾಡೋಣ ಅಂತ ಹೇಳಿ ಶಾಸಕರಿಂದ ಇವತ್ತು ಇಲ್ಲಿ ಉದ್ಘಾಟನೆ ಮಾಡಿಸಾಯಿತು. ಸುಮಾರು ಒಂದು 3 ತಿಂಗಳ ಹಿಂದೆ ಇಲ್ಲೊಂದು ಫಂಕ್ಷನ್ ನಾವು ಬಂದಿದ್ದೀವಿ. ಶಾಸಕರು ಸುಪುತ್ರರು ಬಂದಿದ್ದರು. ಅವತ್ತಿನ ದಿವಸ ಈ ಬಡಾವಣೆಯ ನಾಗರಿಕರ ಒಂದು ಬೇಡಿಕೆ ಇತ್ತು, ಇಲ್ಲಿ ಕುಡಿಯೋ ನೀರಿನ ಒಂದು ವ್ಯವಸ್ಥೆ ಮಾಡ್ಬೇಕಂತೇಳಿ. ಅವತ್ತು ನಾವು ಹೇಳಿದ್ದೀವಿ, ಶಾಸಕರೇ ಮಾಡಲಿ ನಾವು ಮಾಡಲಿ ಒಟ್ಟು ನೀವು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದೀವಿ. ಅದು ಮಹಾನಗರ ಪಾಲಿಕೆಯ ಒಂದು 30 ಲಕ್ಷ ರೂಪಾಯಿ ಅನುದಾನದಲ್ಲಿ ಇಡೀ ನನ್ನ ವ್ಯಾಪ್ತಿಯ ಸರೌಂಡಿಂಗ್ ಏರಿಯಾದಲ್ಲಿ ವಾರ್ಡ್ ನಂಬರ್ 53ರಲ್ಲಿ 6 ಬೋರ್ವೆಲ್ ಆಗಿವೆ ಮತ್ತು ವಾರ್ಡ್ ನಂಬರ್ 52ರಲ್ಲಿ 1, 55ರಲ್ಲಿ 1, ವಾರ್ಡ್ ನಂಬರ್ 54ರಲ್ಲಿ 1, ವಾರ್ಡ್ ನಂಬರ್ 49ರಲ್ಲಿ 1 ಮತ್ತು ಬ್ರಹ್ಮಪುರ ಕೋರಿಮಠದಲ್ಲಿ 1 ಬೋರ್ವೆಲ್. ಈ ರೀತಿ 30 ಲಕ್ಷ ರೂಪಾಯಿ ಅನುದಾನದಲ್ಲಿ ಶಾಸಕರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಪಾಲಿಕೆ ನಿಧಿಯಲ್ಲಿ ನಾವು ಇದೇ ರೀತಿ ಬೋರ್ವೆಲ್ ಹಾಕಿ ಟ್ಯಾಂಕ್ಗಳು ಕೂಡಿಸಿ ಜನರಿಗೆ ನೀರು ಕುಡಿಯೋ ನೀರಿನ ಸಮಸ್ಯೆಯನ್ನು ಶಾಸಕರ ಜೊತೆಯಲ್ಲಿ ಬಗೆಹರಿಸುವ ಕೆಲಸ ಮಾಡಿದ್ದೀವಿ. ನಾವು ಹೇಳಿದಂತೆ ನಡೆದಿದ್ದೀವಿ. ಚುನಾವಣೆಯ ಸಮಯದಲ್ಲಿ ನಾವು ಏನೆಲ್ಲ ಆಶ್ವಾಸನೆ ಕೊಟ್ಟಿದ್ದೀವಿ ಶಾಸಕರು ಮತ್ತು ನಮ್ಮ ಪಾಲಿಕೆ ಚುನಾವಣೆಯಲ್ಲಿ, ಆ ಎಲ್ಲ ಆಶ್ವಾಸನೆಗಳು ನಾವು ಈಡೇರಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮ ವಾರ್ಡ್ ನಂಬರ್ 53ರಲ್ಲಿ ಪ್ರತಿಯೊಂದು ಗಾರ್ಡನ್ನಲ್ಲಿ ಒಂದು ಹೈಮಾಸ್ಟು ಮತ್ತು CC ಕ್ಯಾಮ್ರಾಗಳು ಕೂಡಿಸ್ತಾ ಇದ್ದೀವಿ. ಬಹುಶಃ ತಮ್ಮಲ್ಲಿ ಕೂಡಿಸ್ಬೇಕು ಸರ್ ಕ್ಯಾಮ್ರಾಗಳು. ಪ್ರತಿಯೊಂದು ಗಾರ್ಡನ್ 2-2 3-3 CC camera ಕೂಡಿಸ್ತಾ ಇದ್ದೀವಿ ಮತ್ತು ಹೈಮಾಸ್ಟ್ ಕೂಡಿಸಿವಿ ಮತ್ತು ಪ್ರತಿಯೊಂದು ಗಾರ್ಡನ್ಗೆ ಏನಪ್ಪ ಒಂದು ಬೋರ್ವೆಲ್ ಹಾಕೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಶಾಸಕರು ಸಹಿತ ಸಾಕಷ್ಟು ಅನುದಾನ ನಮ್ಗೆ ಕೊಡ್ತಾ ಇದ್ದಾರೆ. ಶಾಸಕರು ಮತ್ತು ನಾವು ಮತ್ತು ಸರ್ಕಾರ ನಮ್ಮ ಜೊತೆಯಲ್ಲಿ ನಮ್ಮ ಸರ್ಕಾರ ಇರೋದ್ರಿಂದ ತಮ್ಮೆಲ್ಲ ಏನು ತಾವು ನಮ್ಮ ಚುನಾವಣೆಯಲ್ಲಿ ಬೇಡಿಕೆ ಇಟ್ಟಿದ್ರೆ ಆ ಎಲ್ಲ ಬೇಡಿಕೆಗಳು ಹಂತ ಹಂತವಾಗಿ ಈಡೇರಿಸ್ತೇವೆ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಹೇಳುತ್ತಾ ಇಲ್ಲಿ ಕರೆಸಿ ಸನ್ಮಾನಿಸಿ ಮಾತಾಡುವ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್.
ಇವತ್ತು ಮಹಾನಗರ ಪಾಲಿಕೆಯ ವತಿಯಿಂದ ಏನು 24-25ನೇ ಸಾಲಿನ 15ನೇ ಹಣಕಾಸು ಹಣ ಬಂದಾಗ ಕಲಬುರಗಿ ಜಿಲ್ಲೆಯಲ್ಲಿ ನೀರಿನ ತೊಂದರೆ ಭಾಳ ಇತ್ತು. ಅಂಥ ಒಂದು ಸಂದರ್ಭದಲ್ಲಿ ಒಂದು ಬೋರ್ವೆಲ್ಗಳು ಎಲ್ಲ ಕಡೆ ಹಾಕ್ಬೇಕಂತ ಹೇಳಿ ಪೂಜ್ಯ ಮಹಾಪೌರರಾದ ಯಲ್ಲಪ್ಪ ನಾಯ್ಕೋಡಿಯವರು ಇವತ್ತು ಉದ್ಘಾಟನೆಗೆ ಬಂದಿದ್ದಾರೆ. ಇನ್ನೋರ್ವ ನನ್ನ ಜೊತೆಗೆ MLC ಆಗಿದ್ದರು. ಇವತ್ತು ನಮ್ಮ ಪಕ್ಷದ ರಾಜ್ಯ ಮಟ್ಟದ ಏನು ನಮ್ಮ ಕಮಿಟಿ, ಸ್ಟೇಟ್ ಬೋರ್ಡ್ ಕಮಿಟಿ, ಕರ್ನಾಟಕ ಗಡಿನಾಡು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಸೋಮಣ್ಣ ಬೇವಿನಮರದ ಅವರೇ, ಈಗಾಗಲೇ ಯಲ್ಲಪ್ಪ ನಾಯ್ಕೋಡಿಯವರು ಹೇಳಿದ ಹಾಗೆ ಒಬ್ಬ ಒಳ್ಳೆಯ ಕಾರ್ಯಕರ್ತ, ಕೆಲಸ ಮಾಡ್ತಕ್ಕಂಥ, ಸುಮಾರು 3-4 ಬಾರಿ ಅವರು ಮಹಾನಗರ ಪಾಲಿಕೆ ಸದಸ್ಯರು ಮೇಯರಾಗಿ ಕೆಲಸ ಮಾಡ್ತಿದ್ದಾರೆ. ಈ ಸಲ 15ನೇ ಹಣಕಾಸು ಒಳ್ಳೆಯ ಕೆಲಸಕ್ಕೆ ಉಪಯೋಗ ಆಗಬೇಕಂತ ಹೇಳಿ ಕುಡಿಯುವ ನೀರಿಗಾಗಿ ಆದ್ಯತೆ ಕೊಟ್ಟರು. ನಮ್ಮ ಶಾಸಕರ ಅನುದಾನದಲ್ಲಿ ಕೂಡ ಸುಮಾರು 3 ಬೋರ್ವೆಲ್ಗಳು ಮೊದಲನೇ ಸಲ ಇಷ್ಟೊಂದು ನಮ್ಗೆ ತೊಂದರೆ ಆಗ್ಲಾರ್ದಂಗೆ, ಯಾರಿಗೆ ಇದಾಗಲಿ ಎರಡು ನೀರಿನ ಬೇಸಿಗೆಯನ್ನು ದಾಟಿಸಿದ್ದೀವಿ. ಅದೇ ರೀತಿ ಹೈಮಾಸ್ಗಳನ್ನು ಕೂಡ 100 ಹೈಮಾಸ್ಗಳನ್ನು ಕೂಡ ಈ ಆ ಕ್ಷೇತ್ರದಲ್ಲಿ ಬಂದ ತಕ್ಷಣ ಕೊಟ್ಟಿರ್ತಕ್ಕಂಥದ್ದು. ಈಗ ಕೆಲವೊಂದು ಸಮಸ್ಯೆಗಳು, ರಸ್ತೆ ಸಮಸ್ಯೆಗಳು ಹೇಳಿದ್ವಿ, ಭಾಳಷ್ಟು ಕೆಲಸ ಆಗಿದ್ವಿ. ಈಗಲೂ ಕೂಡ ಬಜೆಟ್ ಬಂದಿದೆ, ತಾವು ಯಾವಾಗ ಹೇಳ್ತೀರಿ ಅದನ್ನು ಕೂಡ ಆ ರಸ್ತೆ ಕೂಡ CC ರಸ್ತೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಿರ್ತಕ್ಕಂಥ ತಾಯಂದಿರವರು UGD problem ಆಗಿದೆ ಅಂತ ಹೇಳಿದ್ವಿ, ಅದನ್ನು ಕೂಡ ಹೇಳಿದ್ವಿ. ಹಂತ ಹಂತವಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕರನ್ನಾಗಿ ಮಾಡಿರಿ. ನಿಮ್ಮ ಮನೆ ಕೆಲಸ ನಮ್ಮ ಕೆಲಸ ಅಂತ ತಿಳ್ಕೊಂಡು ಮಾಡ್ತೀನಿ ಅಂತ ಮೊದಲೇ ಹೇಳಿದ್ವಿ. ಈ ರೀತಿ ಎಲ್ಲರೂ ಕೂಡ ಇವತ್ತು ಬಂದು ನಮಗೆ ಆಶೀರ್ವಾದ ಮಾಡಿದ್ದಕ್ಕಾಗಿ ನಾವು ಭಾಳ ಸಂತೋಷದಿಂದ ಈ ಕುಡಿಯುವ ನೀರಿನ ಉದ್ಘಾಟನೆಯನ್ನು ಮಾಡಿ ಅಂತ ಹೇಳಿ ನಾನು ಮಾತು.
ವಿಶ್ವಂ ವಿಷ್ಣುರವಷಟ್ಕಾರೋ ಭೂತಭೃದ್ಭವದ್ಪ್ರಭುಃ ಭೂತಭೃದ್ಭೂತಭೃದ್ಭಾವೋ ಭೂತಾತ್ಮಾ ಚ ಮೋಕ್ತಾನಾಂ ಪರಮಾಗತಿಃ.
ಮೇರಿ ಸಾಹೇಬ್ರೆ.
ಸಾಕ್ಷಿ ಕ್ಷೇತ್ರಜ್ಞ ಕ್ಷೇರಮೇವ ಚ ಯೋಗೋ ಯೋಗವಿದಾಂ ವೇದೋ ಪುರುಷೋತ್ತಮಃ ಸರ್ವಸ್ಯ ಸರ್ವಸ್ಥಾನೋ ಭೂತಾನಾಂ
ಮಹಾಸ್ವನಃ.
ಯಜ್ಞೋ ಯಜ್ಞಪತಿರ್ಯಜ್ವಾ ಯಜ್ಞಾಂಗೋ ಯಜ್ಞವಾಹನಂ ಜಾತೋ ವೈಖಾನಃ ಸಾಮಗಾಯಕಃ ದೇವಕೀನಂದನಃ ಸೃಷ್ಟಾ ಕ್ಷಿತೀಶ ಪಾಪನಾಶನಃ ಶಂಖಭೃಂದಕೀ ಚಕ್ರೀ ಶಾರ್ङ्ಗಧನ್ವಾ ಗದಾಧರಃ ರಥಾಂಗಪಾಣಿರಕ್ಷೋಭ್ಯಃ ಸರ್ವಪ್ರಹಣಾಯುಧಃ.
ಆಶೀರ್ವಾದ. ಅಧ್ಯಕ್ಷರು ಬಂದರಪ್ಪ, ಸೋಮಣ್ಣ ಬೇವಿನ ಮರ ಮಾತಾಡ. ರಾಜ್ಯ
ಆರಾಮಿದ್ದೇನೆ ಬುದ್ಧಿ, ತಮ್ಮ ಆಶೀರ್ವಾದದಿಂದ ಆರಾಮಿದ್ದೇನೆ ಬುದ್ಧಿ.
ನಾವೆಲ್ಲ ಮೇಯರ್ ಮಾತಾಡ್ರಪ್ಪ.
ನಮಸ್ಕಾರ ಗುರುಗಳೇ, ನಮಸ್ಕಾರ ನಮಸ್ಕಾರ.
ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣ ದ್ವಂದ್ವಂ ಸ್ಮರನ್ಯಃ ಪಠೇತ್ ಸ್ತೋತ್ರಂ ದಿವ್ಯಮಿದಂ ಸದಾ ನೇವ ವೈ ತಸ್ಯಾ ಸುಖಂ ಕಿಂಚನ ಕಿಂತಿಷ್ಟಾತ್ಮ ಸಮೃದ್ಧಿ.
ಗುರುಗಳೇ, ಇಲ್ಲಿ ಮೀಡಿಯಾದವ್ರು ಸ್ವಲ್ಪ ಮೀಡಿಯಾದವ್ರು.
ರಾಜಾದಿರಾಜ ಗುರುಸಾರ್ವಭೌಮ ಗೋವಿಂದ.
ಸಾಕ್ಷಿ ಹಯಾಶ್ವತ್ರೆ ಸಾಕ್ಷಿ ಹಯಾಶ್ವತ್ರಯಿ ಎಲ್ರು ಹೇಳ್ರಿ ಪೂಜ್ಯಾಯ
ಆಯ್ತು. ಹಾ.
ರಾಘವೇಂದ್ರಾಯ.
ರಾಜಾದಿರಾಜ ಗುರುಸಾರ್ವಭೌಮ ಗೋವಿಂದ ಗೋವಿಂದ.
ಕೈ ಕೈ
ರಾಜಾದಿರಾಜ ಗುರುಸಾರ್ವಭೌಮ ಗೋವಿಂದ ಗೋವಿಂದ.
ಶ್ರೀನಿವಾಸ ಗೋವಿಂದ.
ಅಲ್ಲಿ ಇನ್ನೊಂದು ಹೇಳಿದಲ್ಲ.
ಸೈಡ್ ಸೈಡ್ ಬರ್ರಿ, ಸೈಡ್ ಬರ್ರಿ.
ನೀವು ಬರಂಗಿಲ್ರಿ ಸ್ವಾಮಿ.
ಏ ಜಿಲ್ಲಾಧ್ಯಕ್ಷ ಎಲ್ಲಿ ಪಾಂಡು? ಏ ಪಾಂಡು, ಬಾ ಈ ಕಡೆ ಬಾ, ಜಲ್ದಿ ಬಾ.
ಜಿಲ್ಲೆಯ ಪೂಜ್ಯ ಮಹಾಪೌರರಾದ ಯಲ್ಲಪ್ಪ ನಾಯ್ಕೋಡಿ ಅವರು, ನಮ್ಮ ಕರ್ನಾಟಕ ರಾಜ್ಯದ ಏನು ನಮ್ಮ ಗಡಿನಾಡು ಅಭಿವೃದ್ಧಿ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಸೋಮಣ್ಣ ಬೇವಿನಮರ್, ಮಾಜಿ MLCಗಳು, ನಾನು, ಎಲ್ಲ ಬಡಾವಣೆಯ ಮುಖಂಡರು ಎಲ್ಲರೂ ಸೇರಿ, ಆಚಾರ್ಯರು ಎಲ್ಲರೂ ಸೇರಿ ಯಲ್ಲಪ್ಪ ನಾಯ್ಕೋಡಿಯವರ ಪ್ರಯತ್ನದಿಂದ ಈ ಬಡಾವಣೆಯನ್ನು ತಾವೇನು ಆಶೀರ್ವಾದ ಮಾಡಿದ್ರಿ ನಮಗೂ ಮತ್ತು ಯಲ್ಲಪ್ಪ ನಾಯ್ಕೋಡಿಯವರಿಗೆ, ತಮ್ಮ ಆಶೀರ್ವಾದಕ್ಕೆ ಮಾತಿಗೆ ಬೆಲೆ ಕೊಟ್ಟಂತೆ ಇವತ್ತು ಅಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಹನುಮಾನ್ ಮಂದಿರದಲ್ಲಿ, ಇಲ್ಲಿ ಒಂದು ರಾಘವೇಂದ್ರ ಕಮಾನ್ ಮತ್ತು ಒಂದು ಮುಂದೆ ಅಲ್ಲಿ ರಾಘವೇಂದ್ರ ಗುಡಿಗೆ 50 ಲಕ್ಷ ರೂಪಾಯಿ ಅನುದಾನ. ಈ ರೀತಿ ನಾವೇನು ನೀವು ಕೇಳದೇ ಇದ್ದರೂ ಕೂಡ ನಾವು ಹೇಳಿರ್ತಕ್ಕಂಥ ಮಾತುಗಳನ್ನು ಕೆಲಸ ಮಾಡಿ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಸುಮ್ಮನೆ ಹೇಳಿ ಹೋಗ್ತಾ ಇಲ್ಲ. ಯಾರ್ಯಾರೋ ಏನೋ ಮಾತಾಡಬಹುದು. ನಾವು ಬಂದ ನಂತರ ಕೇವಲ 2.5 ವರ್ಷ ನಮಗೆ ದುಡಿಲಿಕ್ಕೆ ಇಟ್ಕೊಂಡ್ರಿ, ಇನ್ನೂ 2.5 ವರ್ಷ ದುಡಿಯೋದು ನಿಮ್ಮಲ್ಲಿ. ನಾವು ಕರೆಕ್ಟಾಗಿ ಮಾತಿಗೆ ತಕ್ಕಂತೆ ಎಲ್ಲ ದುಡಿತೀವಿ ಅಂತ ಹೇಳೀನಿ. ಏನೇ ಇದ್ರೂ ಕೂಡ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಅದಂತ ತಿಳ್ಕೊಂಡಿವಿ. ಆ ಭಗವಂತ ರಾಘವೇಂದ್ರರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ಭಾಳ ಸಂತೋಷದಿಂದ ನಾವೆಲ್ಲರೂ ಸೇರಿ ಯಲ್ಲಪ್ಪ ನಾಯ್ಕೋಡಿಯವರಿಗೆ ತಮ್ಮೆಲ್ಲರ ಪರವಾಗಿ ಅವರ 15ನೇ ಹಣಕಾಸಿನ 15 ಲಕ್ಷ ರೂಪಾಯಿ ಇಟ್ಟು ಈ ಕೆಲಸ ಏನು ಮಾಡಿದ್ದಾರೆ, ಅದಕ್ಕೆ ಅವರ ಅಭಿನಂದನೆಗಳನ್ನು ಎಲ್ಲರ ಪರವಾಗಿ ಸಲ್ಲಿಸಿ ತಮ್ಮೆಲ್ಲರೂ ಕೂಡ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀವಿ.
ಹೇಳಿ ಸರ್, ಹೇಳಿ ಸರ್.
ಇವತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪಾದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಆ ಸ್ವಾಮಿಗಳ ಒಂದು ಆಶೀರ್ವಾದದಿಂದ ನಾವು ಚುನಾವಣೆಯಲ್ಲಿ ಜಯಗಳಿಸಿ ನಾವು ಮತ್ತು ನಮ್ಮ ಶಾಸಕರು ಈ ಭಾಗದಿಂದ ನಾವೇನು ತಾವೆಲ್ಲ ಗೆಲ್ಲಿಸಿದ್ದೀರಿ. ತಮ್ಮೊಂದು ಆಶೀರ್ವಾದದಿಂದ ಮತ್ತು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆ ಗುರುಗಳ ಒಂದು ಆಶೀರ್ವಾದ ಮತ್ತು ನಮ್ಮಲ್ಲಿರ್ತಕ್ಕಂಥ ಒಂದು ಕನಸು, ಏನಾದರೂ ಗುರುಗಳಿಗೆ ನಾವು ಸರ್ಪ್ರೈಸ್ ಗಿಫ್ಟ್ ಕೊಡೋಣ ಅಂತೇಳಿ ವಿಚಾರ ಮಾಡಿದ್ದೀವಿ. ಎಲೆಕ್ಷನ್ ಪೂರ್ವದಲ್ಲಿ ಆ ಒಂದು ಕಮಾನು ಶಾಶ್ವತವಾಗಿ ಉಳಿತಕ್ಕಂಥ ಒಂದು ಮಹಾದ್ವಾರದ ಕಮಾನು ಇವತ್ತು ಶಾಸಕರು ಮತ್ತು ನಾವು ನಮ್ಮ ಬೇವಿನ ಮರದವರು ಕೂಡಿ ಇವತ್ತು ಉದ್ಘಾಟನೆ ಮಾಡಿದ್ದೀವಿ ತಮ್ಮೆಲ್ಲರ ಸಮಕ್ಷಮ. ನಾವು ಚುನಾವಣೆಯಲ್ಲಿ ಯಾವ ರೀತಿ ಕೆಲಸಗಳ ಭರವಸೆ ಕೊಟ್ಟಿದ್ದೆ, ಆ ರೀತಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಶಾಸಕರು ಬಹಳ ಉತ್ಸಾಹದಿಂದ ನನಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅದೇ ರೀತಿ ಇನ್ನೂ ಇದೇ ರೀತಿ ಇನ್ನೂ ನಮ್ಮ ವಾರ್ಡ್ನಲ್ಲಿ 5 ಕಮಾನುಗಳಿವೆ. ಆ 5 ಕಮಾನುಗಳು ಬರ್ತಕ್ಕಂಥ ಒಂದು ತಿಂಗಳಲ್ಲಿ ಅವು ಕೆಲಸ ಪ್ರಾರಂಭ ಆಗಿ ನಾವು ಎಲ್ಲರೂ ಕೂಡಿ ಆ ಕಮಾನುಗಳನ್ನು ಓಪನಿಂಗ್ ಮಾಡೋಣ. ಮತ್ತು ಸದಾ ನಾವು ಇದೇ ರೀತಿ ಪ್ರೀತಿ ವಿಶ್ವಾಸದಿಂದ ತಮ್ಮೆಲ್ಲರ ಸಹಕಾರದಿಂದ ಮುಂದಿನ ದಿನಗಳ ಸಹಿತ ಒಳ್ಳೆಯ ಒಂದು ಹೆಚ್ಚಿನ ಕೆಲಸಗಳನ್ನು ನಾವು ಮಾಡ್ತೀವಿ. ಶಾಸಕರು ಮತ್ತು ನಾವೆಲ್ಲ ಕೂಡಿ ಚುನಾವಣೆ ಪೂರ್ವದಲ್ಲಿ ಮತ್ತು ಚುನಾವಣೆ ನಂತರದಲ್ಲಿ ನಾವು ಹೇಳಿದ್ದೀವಿ, ಎಲ್ಲವೂ ಕೆಲಸಗಳನ್ನು ಹಂತ ಹಂತವಾಗಿ ಮಾಡ್ತೀವಿ ಅಂತೇಳಿ ಈ ಒಂದು ವಿಪ್ರ ಸಮಾಜದ ಒಂದು ಬಹುದಿನದ ಒಂದು ಕನಸಿತ್ತು. ಆ ಕನಸಿನಂತೆ ಇವತ್ತು ನನಸಾಗಿದೆ. ಅದೇ ರೀತಿ ಶಾಸಕರ ಒಂದು ಅನುದಾನದಲ್ಲಿ ರಾಘವೇಂದ್ರ ಸ್ವಾಮಿಗಳ ಒಂದು ಭವನಕ್ಕೆ 50 ಲಕ್ಷ ರೂಪಾಯಿ ಸಹಿತ ಕೊಟ್ಟಿದ್ದಾರೆ. ಅದು ಕಾಮಗಾರಿ ಸಹ ಚಾಲುವಾಗಿದೆ. ಮತ್ತು ಮೊನ್ನೆ ನಾನು ಮಂತ್ರಾಲಯಕ್ಕೆ ಹೋಗಿ ಸ್ವಾಮೀಜಿಗಳನ್ನು ದರ್ಶನ ಮಾಡಿ ಬರುವ ಸಮಯದಲ್ಲಿ ಸ್ವಾಮೀಜಿಯವರು ಹೇಳಿದರು, ನಮ್ಮ ಸಮುದಾಯಕ್ಕೆ ಇನ್ನೂ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಭವನಕ್ಕೆ ವ್ಯವಸ್ಥೆ ತಾವು ಮಾಡ್ರಿ, ಜೆಡಿ ಇಲ್ಲ ಜೆಡಿ ಅಥವಾ ಬೇರೆ ಯಾವುದು ಪ್ರಾಧಿಕಾರದಿಂದ ಅಂತ ಹೇಳಿದ್ದಾರೆ. ನಾನು ಸಹ ಸ್ವಾಮೀಜಿಗೆ ಹೇಳಿದ್ದೀನಿ, ಸ್ವಾಮಿಗಳೇ ತಾವೇನು ಹೇಳಿದ್ದೀರಿ ಅದಕ್ಕೆ ನಾನು ಪ್ರಯತ್ನ ಪೂರ್ವಕ ಮಾಡ್ತೀವಿ. ನಮ್ಮ ಜೊತೆ ನಮ್ಮ ಶಾಸಕರಿದ್ದಾರೆ, ಅವರೆಲ್ಲರೂ ಕೂಡಿ ಭವನಕ್ಕಾಗಿ ನಾವು ಜೆಡಿ ಅಥವಾ ಬೇರೆ ಯಾವುದೇ ರೀತಿಯ ಜಾಗ ಸಿಗ್ತಿತ್ತು ಅಂದ್ರೆ ನಾವು ಪ್ರಾಮಾಣಿಕವಾಗಿ ಸಿಗಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಸ್ವಾಮಿಗಳಿಗೆ ಆಶ್ವಾಸನೆ ಕೊಟ್ಟು ಬಂದೀವಿ ಗುರುಗಳಿಗೆ. ಆ ಗುರುಗಳ ಒಂದು ಆಶೀರ್ವಾದದಿಂದ ನಾವು ಇನ್ನೂ ಹೆಚ್ಚಿನ ಕೆಲಸ ಮಾಡ್ತೀವಿ ಅಂತೇಳಿ ಹೇಳಿ, ಇನ್ನು ಮುಂದಿನ ದಿನಗಳ ಸತ್ಯ ನಿಮ್ಮ ಪ್ರೀತಿ ಸದಾ ನಮ್ಮ ಮೇಲೆ ಇರಲಿ ಇದೇ ರೀತಿ ಅಂತೇಳಿ ತಮ್ಮನ್ನು ಪ್ರಾರ್ಥಿಸ್ತಾ ಇಲ್ಲಿ ಕರೆಸಿ ಸನ್ಮಾನಿಸಿ ಮಾತನಾಡೋಕೆ ತಮ್ಮೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ರಾಘವೇಂದ್ರ.
ಬರ್ರಿ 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 ಯಾಡ್ರಿ, 15 ನಿಮಿಷ ಬರ್ರಿ. ಮುಂಜಾನೆ ಹಿಡಿದು ಹೇಳಿನಲ್ರಿ, ಮುಂಜಾನೆ ಜಲ್ದಿ ಬರ್ರಿ. ಈಗ
ಮೀರ್ ಸಾಹೇಬ್.
ಚಾಲು ಮಾಡ್ರಿ ಅಂತ. ಗುಲ್ಬರ್ಗ ಮಹಾನಗರ ಪಾಲಿಕೆ ವತಿಯಿಂದ ನಮ್ಮ ಪೂಜ್ಯ ಮಹಾಪೌರರಾದ ಯಲ್ಲಪ್ಪ ನಾಯ್ಕೋಡಿಯವರ ಪ್ರಯತ್ನದಿಂದ ಇಲ್ಲಿ ಇಂಥ 10 ಬೋರ್ವೆಲ್ಗಳು ನಮ್ಮ ಈ ಎಲ್ಲ ಬಡಾವಣೆಯಲ್ಲಿ ನೀರು ಹಾಕಿದರೆ ದೈವದಿಂದ ಇವತ್ತು 3 ಇಂಚು ನೀರು ಬಿದ್ದೀವಿ. ಇಲ್ಲಿ ಒಂದು ಟ್ಯಾಂಕ್ ಕುಂದಿರಿಸಿ ಸಣ್ಣದೇನಪ್ಪ ಅಂದ್ರೆ ವಾಟರ್ ಕನೆಕ್ಷನ್ ಕೊಟ್ಟು ಇವತ್ತು ಭಾಳ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇವೆ. ಪೂಜ್ಯ ಮಹಾಪೌರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯ ರೀತಿಯಿಂದ ಇದನ್ನು ಯಾಕಂದ್ರೆ ನೋಡ್ಕೊಂಡು ಹೋಗ್ಬೇಕು. ಇಲ್ಲ ಸ್ಟಾರ್ಟರ್ ಕಳುವು ಮಾಡ್ತಾವ, ಇಲ್ಲಂದ್ರೆ ಏನಾರ ಮಾಡ್ತಾವ, ಪೈಪ್ ಎರೆ ಮುರಿತಾವ. ಪಾಪ ನಿಮ್ಗೆ ಉಪಯೋಗ ಆಗ್ತಕ್ಕಂಥದ್ದು ನೀವೇ ರಕ್ಷಣೆ ಮಾಡಿ ಇದನ್ನು ಕಾಪಾಡ್ಕೊಂಡು ಹೋಗ್ಬೇಕು ವಿನಂತಿ.
ನಮಗೆ ಭಾರಿ ಒಳ್ಳೆ ಕೆಲಸ ಆಯ್ತು.
ನೋಡ್ರಿ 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 ನೋಡ್ರಿ.
ಭಾಳ ಹೆಲ್ಪ್ ಮಾಡ್ರಿ.